ಆಗಸ್ಟ್ 19ರಂದು ಸಂಗನಾಳ ಗ್ರಾಮಕ್ಕೆ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಗಿ ಭೇಟಿ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸಂಗನಾಳ ಗ್ರಾಮದಲ್ಲಿ ನಡೆದ ದೌರ್ಜನ್ಯ ಪ್ರಕರಣದ ಹಿನ್ನೆಲೆಯಲ್ಲಿ ಸಂಗನಾಳ ಗ್ರಾಮದ ಯಮನೂರಪ್ಪ ಅವರ ನಿವಾಸಕ್ಕೆ ಆಗಸ್ಟ್ 19ರಂದು ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಗಿ ಅವರು, ಶಾಸಕ ಬಸವರಾಜ ರಾಯರೆಡ್ಡಿ ಅವರು, ಸಂಸದ ರಾಘವೇಂದ್ರ ಹಿಟ್ನಾಳ್ ಅವರೊಂದಿಗೆ ಸಂಗನಾಳ ಗ್ರಾಮಕ್ಕೆ ಭೇಟಿ ನೀಡಿದರು. ಭೇಟಿ ನಂತರದಲ್ಲಿ ಘಟನೆಯ ಕುರಿತು ಕುಟುಂಬದವರೊಂದಿಗೆ ಮಾತನಾಡಿದರು. ಮೃತನ ತಾಯಿ ಮತ್ತು ಸಹೋದರರಿಗೆ ಈ ಸಂದರ್ಭದಲ್ಲಿ ಸಾಂತ್ವನವನ್ನು ಹೇಳಿದರು. ಮೃತ ವ್ಯಕ್ತಿಯ ಕುಟುಂಬಕ್ಕೆ ಪರಿಹಾರ ಧನವ ಮಂಜೂರಾತಿಯ ಆದೇಶ ಪ್ರತಿಯನ್ನು ನೀಡಿದರು. ಇನ್ನು ಮೊದಲನೇ ಕಂತಿನ ಪರಿಹಾರ ಮೊತ್ತವನ್ನು ಕೂಡ ನೀಡಲಾಯಿತು. ಮೃತ ವ್ಯಕ್ತಿಯ ತಾಯಿ ಯಲ್ಲಮ್ಮ ಬಂಡಿಹಾಳ್ ಅವರಿಗೆ ಮೊದಲನೇ ಕಂತಿನ ಹಣ ಅಂದರೆ 8.225 ಲಕ್ಷಗಳ ಪರಿಹಾರ ಧನದ ಪೈಕಿ ಮೊದಲನೇ ಕಂತಿನ ಹಣ ಅಂದರೆ 4.125 ಲಕ್ಷ ರೂಪಾಯಿಗಳ ಪರಿಹಾರದ ಆದೇಶದ ಪ್ರತಿಯನ್ನು ವಿತರಿಸಿ ಮಾತನಾಡಿದ ಅವರು, ಮೃತ ವ್ಯಕ್ತಿಯ ಕುಟುಂಬಕ್ಕೆ ಉಳಿದ ಕಂತಿನ ಪರಿಹಾರ ಧನವನ್ನು ಕೊಪ್ಪಳ ಜಿಲ್ಲಾಧಿಕಾರಿಗಳ ಅನುಮೋದನೆಯೊಂದಿಗೆ ಸಂಬಂಧಿಸಿದವರ ಬ್ಯಾಂಕ್ ಖಾತೆಗೆ ಆರ್ಟಿಜಿಎಸ್ ಮೂಲಕ ಜಮೆ ಮಾಡಲಾಗುವುದು ಅಂತ ತಿಳಿಸಿದರು. ಸಂದರ್ಭದಲ್ಲಿ ನೌಕರಿ ನೀಡಲು ತಾಯಿಯು ಮನವಿಯನ್ನು ಮಾಡಿಕೊಂಡ್ಳು. ಮನೆಯಲ್ಲಿ ದುಡಿಯುವ ವ್ಯಕ್ತಿಯೇ ಸಾವಿಗೀಡಾಗಿದ್ದಾನೆ, ಮನೆ ನಡೆಸುವುದು ಕಷ್ಟವಾಗಿದೆ, ನನ್ನ ಮಗನಿಗೆ ನೌಕರಿ ನೀಡಬೇಕು ಅಂತ ಮೃತ ವ್ಯಕ್ತಿಯ ತಾಯಿ ಸಚಿವರಲ್ಲಿ ಮನವಿಯನ್ನ ಮಾಡಿಕೊಂಡ್ಳು. ಸಚಿವರು ಕೂಡ ಭರವಸೆಯನ್ನು ನೀಡಿ ಮಾತನಾಡಿದರು. ನಿಯಮಾನುಸಾರ ಕುಟುಂಬದ ಸದಸ್ಯರೊಬ್ಬರಿಗೆ ಗ್ರೂಪ್ ಸಿ ವೃಂದದ ನೌಕರಿ ಕೊಡಿಸಲು ವ್ಯವಸ್ಥೆ ಮಾಡುವುದಾಗಿ ತಿಳಿಸಿ, ಚಾಲ್ತಿಯಲ್ಲಿರುವ ಸರ್ಕಾರದ ನಿಯಮಾವಳಿಗಳ ಅನುಸಾರ ಅನುಕಂಪದ ಆಧಾರದ ಮೇಲೆ ಸರ್ಕಾರಿ ನೌಕರಿಯನ್ನು ಸಮಾಜ ಕಲ್ಯಾಣ ಇಲಾಖೆ ಕಲಬುರಗಿ ಪ್ರಾದೇಶಿಕ ಆಯುಕ್ತರ ಅನುಮೋದನೆಯೊಂದಿಗೆ ನೀಡಲಾಗುವುದು ಅಂತ ಹೇಳಿದರು. ಇನ್ನು ದೋಷಾರೋಪಣಾ ಪಟ್ಟಿ ಸಲ್ಲಿಕೆಯಾದ ನಂತರ ಉಳಿದ ಪರಿಹಾರದ ಧನವನ್ನು ಮಂಜೂರು ಮಾಡಲಾಗುವುದು ಅಂತ ಸಂದರ್ಭದಲ್ಲಿ ಸಚಿವರು ತಿಳಿಸಿದರು. ಇನ್ನು ಘಟನೆಯ ಕುರಿತು ಕರ್ನಾಟಕ ಮಾದಿಗ ಸಂಘದ ರಾಜ್ಯಾಧ್ಯಕ್ಷ ಹಾಗೂ ಒಳ ಮೀಸಲಾತಿ ಜಿಲ್ಲಾ ಸಂಚಾಲಕ ಕರಿಯಪ್ಪ ಗುಡಿಮನಿಯವರು ಆಗ್ರಹಿಸಿದರು. ಈ ಘಟನೆ ಎಚ್ಚರಿಕೆಯ ಗಂಟೆ ಆಗಬೇಕು, ಇದು ಒಬ್ಬ ವ್ಯಕ್ತಿಯ ಸಾವಲ್ಲ, ಕೆಳಜಾತಿಯ ಜನರ ಸಾವು ಅಂತ ಹೇಳಿದರು. ಜಿಲ್ಲೆಯಲ್ಲಿ ಜಾತಿ ದೌರ್ಜನ್ಯದ ಪ್ರಕರಣಗಳು ಹೆಚ್ಚಾಗ್ತಾ ಇವೆ, ಇಂತಹ ದೌರ್ಜನ್ಯ ಪ್ರಕರಣಗಳಿಗೆ ಕಡಿವಾಣ ಹಾಕಬೇಕು ಅಂತ ಸಂದರ್ಭದಲ್ಲಿ ಆಗ್ರಹಪಡಿಸಲಾಯಿತು. ಜಾತಿ ಧರ್ಮ ಭೇದ ಭಾವ ಮಾಡದೆ ಎಲ್ಲರೂ ಒಂದಾಗಿ ಬಾಳುವ ಹಾಗೆ ವ್ಯವಸ್ಥೆ ಮಾಡಬೇಕು. ತಪ್ಪಿತಸ್ಥರಿಗೆ ಉಗ್ರ ಶಿಕ್ಷೆ ನೀಡುವ ಮೂಲಕ ಈ ಘಟನೆ ಮತ್ತೊಬ್ಬರಿಗೆ ಎಚ್ಚರಿಕೆಯ ಗಂಟೆ ಆಗಬೇಕು ಅಂತ ಹೇಳಿದರು. ಜಿಲ್ಲೆಯಲ್ಲಿನ ಎಲ್ಲ ಕಡೆಗಿನ ಯಾವುದೇ ಅಂಗಡಿ ಸ್ಥಳಗಳಲ್ಲಿ ಇವಂಥ ಒಂದು ಕೆಳಮಟ್ಟದ ಆಚರಣೆ ಮಾಡದಂತೆ ಜಿಲ್ಲಾಧಿಕಾರಿಗಳಿಂದ ಕಟ್ಟುನಿಟ್ಟಿನ ಆದೇಶ ಕೂಡಲೇ ರವಾನಿಸಬೇಕು ಅಂತ ಹೇಳಿದರು. ಇನ್ನು ಕಡಿವಾಣಿಕೆ ಕ್ರಮ ಸಚಿವರು ಹೇಳಿಕೆಯನ್ನು ನೀಡಿದ್ದಾರೆ. ಜಾತಿ ದೌರ್ಜನ್ಯ ಅಕ್ಷಮ್ಯ, ಇಂತಹ ಪ್ರಕರಣಗಳು ಮಾನವ ಕುಲಕ್ಕೆ ಕಳಂಕವನ್ನು ಉಂಟು ಮಾಡ್ತಾ ಇವೆ. ಇಂತಹ ಅವಘಡಗಳು ಸಂಭವಿಸಿದಾಗ ಈ ಹಿಂದೆ ಮುಲಾಜಿಲ್ಲದೆ ಕ್ರಮವನ್ನು ಜರುಗಿಸಿದ್ದೇವೆ. ತಪ್ಪಿತಸ್ಥರನ್ನು ಯಾವಾಗಲೂ ಕೂಡ ರಕ್ಷಣೆ ಮಾಡಲು ಬಿಡೋದಿಲ್ಲ, ತಪ್ಪು ಕಂಡು ಬಂದರೆ ಅದನ್ನು ಸಹಿಸೋದಿಲ್ಲ. ಕೊಪ್ಪಳ ಜಿಲ್ಲೆಯಲ್ಲಿ ಮತ್ತೆ ಇಂತಹ ಪ್ರಕರಣಗಳು ನಡೆಯದಂತೆ ನೋಡಿಕೊಳ್ಳಲಾಗುವುದು ಅಂತ ಇದೇ ವೇಳೆ ಸಚಿವರು ಭರವಸೆ ನೀಡಿದರು. ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ರೆಡ್ಡಿ ಶ್ರೀನಿವಾಸ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ರಾಮ್ ಎಲ್ ಅರಸಿದಿ, ತಹಶೀಲ್ದಾರರಾದ ಬಸವರಾಜ ಟಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಉಪ ನಿರ್ದೇಶಕರಾದ ರಾಜು ತಳವಾರ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ್.
ನಾವು ಕೇಳಿದ್ದ
ಕೈ ಕಾಲಾರು ಮುರಿದ್ರ ಬದುಕ್ತಿತ್ತು ಜೀವನ.
ಏನಾರ ಆಗಿತ್ತದು? ಆಗಿದ್ರೇನು ಏನು ನಿನಗೆ?
ನಾವು ಮನೆ ಬಾಗಿಲ ತರಕಂತ ಕೊಟ್ಟಿಗೆ ಹೋಗಿದ್ದು ಸರ್. ಮನೆ ಬಾಗಿಲ ಹಾಕೊಂಬರ್ಕಂತ ನಾನು ಓನರ್ ಇರಲಿಲ್ಲ. ಬೆಳಗ್ಗೆ ಕಟಿಂಗ್ ಮಾಡ್ಕೊಂಬರಕ್ಕೆ ಹೋಗಿದ್ದೀನಿ ಸರ್. ಇಲ್ಲಿ ಹೋಗ್ಬೇಕಾದ್ರೆ ಕಟಿಂಗ್ ಮಾಡಂತ ಕೇಳಿದ್ನಂತ್ರಿ. ಕಟಿಂಗ್ ಮಾಡಿದಾಗ ನೀನು ಆಮೇಲೆ ಮಾಡ್ತೀನಿ ನಿಮ್ಗೆ ಹೇಳಿಲ್ಲ, ನೀನು ಮೊದ್ಲು ನೀವು ಬರಬೇಡ್ರಿ, ನೀವು ನಿಮ್ಮ ದಲಿತ ಅಂತ ಗೊತ್ತಿದ್ರು, ನಾವು ಯಾರನ್ನ ಅವ್ರು ಗೊತ್ತಿದ್ರು ನನ್ನ ಮೇಲೆ ದೌರ್ಜನ್ಯ ಎಸ್ಕೊಂಡ್ ಸರ್ ಅವ್ನು. ಏ ನೀವು ಆಮೇಲೆ ಮಾಡ್ತೀನಿ, ನಿಂದ ಈಗ ಮೊದ್ಲು ಇಲ್ಲಿ ಊರಣ್ಣವ್ರು ಬಂದ್ಮೇಲೆ ಅವ್ರು ಮಾಡಿದ್ಮೇಲೆ ನೀನು ಮಾಡ್ತೀನಿ ಹೇಳಿದ್ಮೇಲೆ ಇವಾಗ
ಅದೊಂದು ಜಾಬ್.
ಎಸ್ ಸರ್, ಜಾಬು ಬರುತ್ತೆ ಸರ್.
MA complete ಆಗಿದೆ ಸರ್.
MA ಆಗಿದೆ.
ಗ್ರೂಪ್ ಸಿ ಪೋಸ್ಟ್ ಬರುತ್ತೆ.
MA ಏನಾಗೈತೆ ಅಂದ್ರೆ?
ಅದು ಹಿಸ್ಟ್ರಿ ಡಿಪಾರ್ಟ್ಮೆಂಟ್ ಆಗಿದೆ ಸರ್. ಹಿಸ್ಟ್ರಿ ಆಗಿದೆ ಸರ್.
ಡಿಗ್ರಿ ಆದ್ರೆ ಏನು, ಯಾವ್ದಾದ್ರು ಗ್ರೂಪ್ ಡಿದಾಗ
ಬರುತ್ತೆ. ಇಲ್ಲ, ಗ್ರೂಪ್ ಸಿನೇ ಬರುತ್ತೆ. ಗ್ರೂಪ್ ಸಿ ಬರುತ್ತೆ sir. Yes sir, yes sir.
C ಕೊಡ್ಬೋದು.
ಎದ್ದು ಕೊಡ್ಸಿ.
ಬಾ, ಬಾ, ಅದೆಲ್ಲ ಬಿಡು, ನಮಸ್ಕಾರ ಮಾಡ್ಬಾರ್ದು. ಬಾ ಇಲ್ಲಿ. ಬಾ. ಬಾ.
ಲಿಂಗರಾಜ ಹಿಂದಕ್ಕೆ ಸರ್ ನೀವು. ಏ ನಾಗರಾಜ, ಸ್ವಲ್ಪ ಹಿಂದಕ್ಕೆ ಸರಿ, ಸಾಹೇಬ್ರು ಫೋಟೋ ತಿಕ್ಕೊಳ್ಳಿ ಅಣ್ಣ.
ಇದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಬಿಡ್ತಾರ
ಆಗುತ್ತೆ ಸರ್.
ಅಕೌಂಟ್ ನಂಬರ್.
ನಾವು ಡಿಗ್ರಿ ಓದಾಕ.
ಇವಾಗ ಒಂದು ನೌಕರಿ ಸಿಗ್ತತಮ್ಮ ಸರ್ಕಾರದ್ದು. ಸಿದ್ದರಾಮಯ್ಯನವರು ಹೇಳಿಬಿಟ್ಟು ಒಂದು ಮಾಡ್ಸೋಣ. ನಾನು ಜಿಲ್ಲಾ ಮಂತ್ರಿಗಳು ಎಲ್ಲ ಸೇರಿ ಮಾಡಿಕೊಡ್ತೀವಿ ಅದನ್ನ. ಇದನ್ನ ತಗೊಳ್ರಿ. ಅದು ಏನಪ್ಪ, ಈ ಕೋರ್ಟ್ ಅರೆಸ್ಟ್ ಮಾಡ್ಯಾರ, ಅದೆಲ್ಲ ಆಗುತ್ತೆ, ಶಿಕ್ಷೆ ಆಗಿ ಜೀವ.
ನಾವ್ ಹೇಳ್ತೀವಿ ಸರ್, ಇವಾಗ ಅವ್ ಕಠಿಣ ಶಿಕ್ಷೆ ಅಂತಂದ್ರೆ ಇನ್ನುಳಿದವರಿಗೆ ಒಂದು ಎಚ್ಚರಿಕೆ ಗಂಟೆ ಆಗುತ್ತೆ ಅಂತ ಹೇಳಿ.
100%
ಇವಾಗ ಯಾವ ತರ ಆಗಿದೆ ಅಂದ್ರೆ ದಲಿತರು ಅಡ್ಡಾಡಕ್ಕೆ ಭಯಭೀತರಾಗಿದ್ದಾರೆ. ಗಂಭೀರ ವಿಷಯ ಆಗಿದೆ ಸರ್.
ಇದ್ರ ಬಗ್ಗೆ ಒಂದ್ ಸ್ವಲ್ಪ ಬಹಳ
ಜಿಲ್ಲೆಯಾದಂತ ವ್ಯಾಪಕವಾಗಿ ಹರಡ್ಬಿಟ್ಟಿದೆ ಸರ್.
ನೀವು ಹೇಳಿದ್ದು 100ಕ್ಕೆ 100 ಒಪ್ತೇನೆ.
ಮೊನ್ನೆ ಬಗನಾಳಲ್ಲಿ ಇದೇ ಘಟನೆ ಆಯ್ತು ಸರ್.
ಹಂಗಾಗಿ ಸರ್, ಈ ನಮ್ಮ ಕೊಪ್ಪಳ ಜಿಲ್ಲಾ ಹೆಸರು ಕೆಡ್ತಾ ಇದೆ ಸರ್ ಈ ಒಂದು ಸಮಸ್ಯೆ.
ಅಲ್ಲ, ನೀವು ಹೇಳೋದು 100ಕ್ಕೆ 100 ಒಪ್ತೀನಿ ಅಂತ ನಾ ಹೇಳ್ಬಿಟ್ನಲ್ಲ. ಇವೆಲ್ಲ ಸಮಾಜದಲ್ಲಿ ಸಮಾಜದಲ್ಲಿ ಏನ್ ಮಾಡ್ತೀವಿ ದುಷ್ಕರ್ಮಿಗಳು?
ಆಗಲಾರ್ದಂಗೆ ಸ್ವಲ್ಪ ಮುಂಜಾಗ್ರತೆಯಾಗಿ ಕ್ರಮಗಳನ್ನು ತಗೊಂಡ್ರಿ ಸರ್.
ನಿನ್ನೆ ಕಾಲ್ ಮಾಡಿದ್ ಸರ್ ನೀವು.
ಕಲೆಕ್ಟ್ ಮಾಡಿ ನಾನೇ ಕಲೆಕ್ಟ್ ಮಾಡಿ ಅವ್ನು ಸೈನ್ ಮಾಡಿಸ್ಕೊಂಡು
ಸರ್, 2 ದಿನ ನಮ್ಮ ಜೊತೆಗೆ ಅದ ಸರ್ ಪಾಪ.
ಮಾಡ್ತಾರೆ, ಸಮಾಧಾನವಾಗಿರಿ. ಅವನಿಗೆ ಜೀವಾವಧಿ ಶಿಕ್ಷೆನೂ ಆಕೈತೆ.
ಎಲ್ಲ ಕರೆಂಟ್ ತೆಗೆದು ಬಿಡ್ರಿ ಸರ್. ಯಾವಾಗ ಬಂದಂತ ಎಲ್ಲ ಬೀಗರು ರಿಲೇಟಿವ್ ಎಲ್ಲ ಕತ್ತಲ್ದಾಗ ದಾರಿ ಅಂದ್ರೆ ದಾರಿ ಸಿಕ್ಕಾಪಟ್ಟೆ ಬೀಗರು.
ನಮ್ದು ರುದ್ರಭೂಮಿನೇ ಇಲ್ಲ.
ಬರೋದು ಸರ್.
ರುದ್ರಭೂಮಿಗೆ ಇದೆ ಸರ್, ಮಂಜೂರು ಮಾಡಿದ್ರೆ ಮೊನ್ನೆ 2 ಎಕರೆ ಅಲ್ಲಿ ಹೋಗಿ.
ಈ ಸಮುದಾಯ ಸಾವನ್ನ ರಕ್ಷಣೆ ಮಾಡೋದು ನಮ್ಮ ನೀವೇ ತ್ರಿಮೂರ್ತಿಗಳು. ನಮ್ಮ ಈ ಜನ ನಂಬಿಕೊಂಡು ನಿಮ್ಮನ್ನ ಇವತ್ತು ಸರ್ಕಾರ ಮಟ್ಟದಲ್ಲಿ ತಂದಿದ್ದಾರೆ. ಆ ರೀತಿ ಕಾಪಾಡೋದು ನಿಮ್ಮೆಲ್ಲರ ಜವಾಬ್ದಾರಿ. ಅಸ್ಪೃಶ್ಯತೆ ನಾಶ ಆಗ್ಬೇಕು ಜಿಲ್ಲೆಯಲ್ಲಿ. ಎಷ್ಟು ಹಳ್ಳಿಗಳಲ್ಲಿ ದೌರ್ಜನ್ಯಗಳಾಗಿದೆ ಸರ್, ಎಷ್ಟು ಹಳ್ಳಿಗಳು ಪಟ್ಟಿ ಮಾಡಿದ್ರೆ ಹೇಳ್ತಾ ಹೋದ್ರೆ ಒಂದು ನಮ್ಮ ಸಾಹೇಬರು ಸಚಿವರು ಆದಾಲಿಂದ ಸುಮಾರು ಒಂದು 8-10 ಹಳ್ಳಿಗಳಲ್ಲಿ ಆಗಿದೆ. ಇದು ಸಮಾಜ ಕಲ್ಯಾಣ ನಿರ್ಲಕ್ಷ್ಯತನವೋ ಅಥವಾ ಆಡಳಿತ ಯಂತ್ರಾಂಗ ನೀವು ನಿಮ್ಮ ನಂಬಿಕೆ
ಇಲ್ಲ, ಅದನ್ನ ನಾವು ಎಂಟರ್ಟೈನ್ ಮಾಡಂಗಿಲ್ಲ. ನಾವೆಂದೂ ಎಂಟರ್ಟೈನ್ ಮಾಡಂಗಿಲ್ಲ ಇಂಥದಕ್ಕೆ. ನಾವ್ ಎಲ್ಲೇ ಹೋದ್ರು ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡಿದ್ದೀವಿ, ಯಾರನ್ನೂ ಬಿಟ್ಕೊಟ್ಟಿಲ್ಲ, ಕೊಡೋ ಪ್ರಶ್ನೆನೂ ಇಲ್ಲ. ಯಾಕೆಂದ್ರೆ ನಾನು ಆ ಒಂದು ಇದ್ರೊಳಗೆ ಬೆಳೆದಂಥವನು, ನಮಗೆ ಅಂಥವೆಲ್ಲ ಸಹಿಸ್ಕೊಳಕ್ಕೂ ಆಗಲ್ಲ. ನಾವು ಅದು ಆದ ತಕ್ಷಣ ನಾವು ಅಲ್ಲಿ ಇರ್ತೀವಿ. ನಮ್ಮ ಜನನ ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ, ನಮ್ಮ ಮುಖ್ಯಮಂತ್ರಿ ಅನ್ಕೊಂಡು ನಮ್ಮ ಈಗ ಬಂದ್ಗಳನ್ನೇ ಯಾಕೆ ನಾವು ಇಲ್ಲಿ ಗೋಡೆ ಬರ್ತೀವಿ ಅಂತಂದ್ರೆ ಅದು ನಮ್ಮದನ್ನ ಜವಾಬ್ದಾರಿ ನಮಗಿದೆ, ಅದ್ರಂಗೇನು ಎರಡು ಮಾತಿಲ್ಲ. ಇಂಥದ್ದು ಒಂದು ಯಾವುದೋ ಒಂದು 50 ರೂಪಾಯಿ ಒಂದು ಏನೋ ಒಂದು ಕಟಿಂಗ್ ಸಲಾಗಿದ್ದು ಒಂದು ಜೀವ ಹೋಗುತ್ತಂದ್ರೆ ಎಂತ ವಿಚಿತ್ರವಾದಂಥದ್ದು ಇದು.
ಒಂದು ಅದಕ್ಕೆ ನಾನು ಮನವಿ ಮಾಡಿದ್ದೀನಿ ಸರ್, ಸಮಾಜ ಕಲ್ಯಾಣ ಇಲಾಖೆಗೆ DC ಹತ್ರ ಮಾತಾಡಿ ಅಂತ. ಜಿಲ್ಲೆ ಆಡಳಿತ ನಡೀತಾ ಇದೆಯಲ್ಲ,
ನಾವೀಗೆಲ್ಲ ಅಧಿಕಾರಿಗಳಿಗೂ ಹೇಳಿದ್ದೀವಿ ಯಾವ ಜಿಲ್ಲೆ
ಎಲ್ಲ ನಮ್ಮ ಈ ಜಿಲ್ಲೆಯ ದಲಿತ
ಅಸ್ಪೃಶ್ಯತೆ ನಿವಾರಣೆಗಾಗಿ DC ಅವರು ಒಂದು ಒಳ್ಳೆ ಉತ್ತಮ ಕಾರ್ಯ ಇಟ್ಕೊಂಡ್ರ ನಾವೆಲ್ಲ ಸಂಘಟನೆಯಿಂದ ಮುಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತೀವಿ ಸರ್. ಅದನ್ನ ನಾವು ಸಾಧ್ಯ ಆದಷ್ಟು ಅದನ್ನ ಕಿತ್ತಾಕ್ಬೋದು ಸರ್.
ಒಂದು ನಿಮಿಷ ಅದೇ ಗುರುಗಳೇ, ಇಡೀ ಜಿಲ್ಲೆಯಲ್ಲಿ ಪರಿಣಾಮಕಾರಿಯಾದ ಒಂದು 3 ಜರೂರಿದೆ.
ಮಾಡೋಣ ನಾವು.
ಏನದು? ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಬಾರ್ಬರ್ ಶಾಪ್ಗಳನ್ನು ತಹಸೀಲ್ದಾರ್ DC ಅಥವಾ ತಹಸೀಲ್ದಾರು ಅಥವಾ ನಮ್ಮ ಪೊಲೀಸ್ ಇಲಾಖೆ ಮೂಲಕ ಒಂದು ಪರವಾನಗಿ ವ್ಯವಸ್ಥೆ ಆಗ್ಬೇಕು ಅವರಿಗೆ. ಯಾವುದೇ ರೀತಿಯಾಗಿ ಅಸ್ಪೃಶ್ಯ ಆಚರಣೆ ಮಾಡಂಗಿದ್ರೆ ನೀನು ಬಾರ್ಬರ್ ತೆಗಿಬೇಡ.
ಪಂಚಾಯತಿಯಿಂದ ಅವ್ರು NOC ಕೊಟ್ಟು ಏನಿಲ್ಲ ಸರ್. ಈಗ ಆತ್ ನಾನು ಈ ಊರತ್ತಲ್ಲ ಅಂದಾಗ ಏನು ಮಾಡೋಕ್ಕಾಗತ್ತೆ? ಇಲ್ಲಿ ಇವರು ಈ ಊರಿನ ಸಂಬಂಧದವ್ರು ನಾವೇನು ಮಾಡೋಣ ಅಂತಾರೆ, ನಾವು ಹೇಳಿಲ್ಲ ಅಂತಾರೆ, ಆ ಜಾತೀಯತೆ ಮಾಡಿ ನಾವೇನು ಮಾಡೋಣ ಅಂತಾರೆ.
ಸೌಹಾರ್ದತೆ ಇದೆ, ಸಾಧ್ಯವಾದಷ್ಟು ಸೌಹಾರ್ದತೆ ಇದೆ ಊರಾಗ. ಇಂಥ ಯಾವೊಂದು ಒಂದು ಕೆಟ್ಟ ಮನಸ್ಸುಗಳಿಂದ ಇಂಥ ಊರು ಹದಗೆಡುತ್ತೆ. ಆರೋಗ್ಯಪೂರ್ಣ ಆಗ್ಬೇಕು, ಸೌಹಾರ್ದತೆ ಇರ್ಬೇಕಂದ್ರೆ
ಇಲ್ಲಿ ಚೆನ್ನಾಗಿದೆ ಸರ್, ಆ ಥರ ಏನು ಐತೆ ನಡೆದಿಲ್ಲ ಸರ್.
ಸೌಹಾರ್ದತೆ ಇದೆ. ನಾವು
ಸೌಹಾರ್ದತೆ ಇದೆ,
ಹೊಂದಾಣಿಕೆದಿಂದ ಚೆನ್ನಾಗಿದೆ, ತೊಂದರೆ ಇಲ್ಲ.
ಬಟ್ ಅವನು ಬೇರೆ
ವ್ಯವಹಾರ ಇಂಥವು ಹಾಳು ಮಾಡ್ಬಿಡುತ್ತೆ.
ಹ್ಞೂ, ಮೂರು ಕರ್ಮಡ್ಯಾರ್ರಿ ಅವ್ರು.
ಅದಕ್ಕೆ ಸಾಹೇಬ್ರೆ, ಅತಿ ಜರೂರು ನಿಮ್ಮ ನೇತೃತ್ವದಲ್ಲಿ ಒಂದು ಸಭೆ ಕರಿ. ನಮ್ಮ ಸಂಘಟನೆ ಎಲ್ಲ ಹೋರಾಟಗಾರರು ನಾವು ಬರ್ತೀವಿ, ಇಡೀ ಜಿಲ್ಲೆ ಎಲ್ಲ ಹೋರಾಟಗಾರರು ಬರ್ತೀವಿ. ಒಂದು ಇಂಡೋರ್ ಮೀಟಿಂಗ್ ಒಂದು ಸಭೆ ಆಗಲಿ. ಜಿಲ್ಲಾಡಳಿತಕ್ಕೆ ಸ್ಟ್ರಿಕ್ಟ್ ಆಗಿ ಒಂದು ಅವ್ರಿಗೆ ಸಂದೇಶ ನೀಡಬೇಕು, ಪರವಾನಗಿ ತಗೋಬೇಕು. ಒಂದು ಕಿರಾಣಿ ಅಂಗಡಿಯಿಂದ ಹಿಡಿದು, ಹೋಟ್ಲಿಂದ ಹಿಡಿದು, ಬಾರ್ಬರ್ ಶಾಪ್ಲಿಂದ ಹಿಡಿದು ಎಲ್ಲ ಗ್ರಾಮಗಳಲ್ಲಿ ಇರ್ತಕ್ಕಂಥ ಎಲ್ಲವಕ್ಕೂ ಪರವಾನಗಿ ತಗೊಂಡು ಒಂದು ಪೊಲೀಸ್ ಇಲಾಖೆಯಿಂದ ಜರೂರು ಒಂದು ಪ್ರಕಟಣೆ ಹೊರಡಿಸ್ಬೇಕು. ಇದು ಹೊರಡಿಸಿದಾಗ ಅವನು ಮುಂದೆ ಮಾಡೋಕ್ಕೆ ಸಾಧ್ಯತೆ ಕಮ್ಮಿ ಆಗುತ್ತೆ. ಅದು ಕನಿಷ್ಠ ಸ್ನೇಹ ಸೌಹಾರ್ದತೆ ಬಳಸೋಕೆ ಅನುಕೂಲ ಆಗುತ್ತೆ. ಇಡೀ ಜಿಲ್ಲೆಯಲ್ಲಿ ಶಾಂತಿ ಇರ್ಬೇಕಂತ ನಾವು ಬಿಡ್ತೀವಿ, ಸೌಹಾರ್ದತೆ ಇರ್ಬೇಕಂತ ಬಿಡ್ತೀವಿ, ಎಲ್ಲ ಅಣ್ಣ ತಮ್ಮಂದು ಚೆನ್ನಾಗಿರ್ಬೇಕಂತ ಅಂತೀವಿ, ವ್ಯಾವಹಾರಿಕವಾಗಿ ಚೆನ್ನಾಗಿರ್ಬೇಕಂತೀವಿ. ಆದರೆ ಈ ಕೆಟ್ಟ ಮನಸ್ಸುಗಳು, ಜಾತೀಯತೆ ಅನ್ನೋದು, ಮನುಷ್ಯಶಾಸ್ತ್ರ ಅನ್ನೋದು ಇದೆಯಲ್ಲ, ಇದು ಕೋಮುವಾದಿಗಳಿಗೆ ಒಂದು ಆಹಾರ ಆಗುತ್ತೆ, ಬಳಸಕ್ಕೊಂದು ದಾರಿ ಸಿಗುತ್ತೆ. ಅದಕ್ಕೆ ಸನಾತನ ಧರ್ಮದವರು ಹುಟ್ಟಾಕಿದಂಥ ಒಂದು ಇದು ವ್ಯವಸ್ಥೆಗೆ ನಾವು ಗಟ್ಟಿ ಧ್ವನಿ ಎತ್ತಲೇ ಇದ್ರೆ ಮುಂದೆ ಕಷ್ಟ ಆಗುತ್ತೆ ಸಾಹೇಬ್ರೆ. ದಯವಿಟ್ಟು ಇದನ್ನ ನಾನು ಅಪ್ಪಣೆ ನಿಮ್ಮನ್ನ ಕೇಳ್ತಾ ಇದ್ದೀನಿ, ಒಂದು ಸಭೆ ಇಮಿಡಿಯೇಟ್ಲಿ.
ಖಂಡಿತ ಖಂಡಿತ ಹೋಗ್ತೇನೆ ನಿನ್ ಮಾತನ್ನ.
ನಮ್ಮ SP ಸಾಹೇಬರ ನೇತೃತ್ವದಲ್ಲಿ, ನಿಮ್ಮ ನೇತೃತ್ವದಲ್ಲಿ ಒಂದು ಸಭೆ ಬೇಕು. ಎಲ್ಲ ಹೋರಾಟಗಾರರು ಬಂದು ಸಭೆಯಲ್ಲಿ ಪಾಲ್ಗೊಳ್ತೀವಿ.
ಮಾಡ್ತೀವಿ.
ನನ್ನ ಹೆಸರು ಕರಿಯಪ್ಪ ಗುಡಿಮನಿ, ಕರ್ನಾಟಕ ಮಾದಿಗ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಮತ್ತು ಒಳ ಮೀಸಲಾತಿ ರಾಜ್ಯ ಸಂಚಾಲಕರು. ಇವತ್ತು ಸಂಗನಾಳ ವಿಷಯ ಕೇಳಿ, ನಿನ್ನೆ ಆದಂಥ ಘಟನೆ ನಾನು ಈದಿನ.ಕಾಮ್ನಲ್ಲಿ ವರದಿ ನೋಡಿಕೊಂಡು ಇವತ್ತು ಈ ಹಳ್ಳಿ ಗ್ರಾಮಕ್ಕೆ ಭೇಟಿ ಕೊಡಲು ಬಂದೆ. ಆದರೆ ದುರಂತ, ಕೊಪ್ಪಳ ಜಿಲ್ಲೆಯಲ್ಲಿ ಪೈಲಟ್ ಜಿಲ್ಲೆ ಅಂತಲೇ ತೀರ್ಮಾನ ಮಾಡಿದ್ದಾರೆ. ಜಾತೀಯತೆ, ಅಸ್ಪೃಶ್ಯತೆ ನರಳುತ್ತಾ ಇದೆ ಈ ಜಿಲ್ಲೆ. ನಮ್ಮ ಮಾದಿಗ ಸಮುದಾಯ ಅನ್ನೋದಕ್ಕಿಂತ ಅಸ್ಪೃಶ್ಯರು ಏನಿದಾರಲ್ಲ, ಇಡೀ ಹಿಂಸೆ ಪಟ್ಟು ಜೀವನ, ತಮ್ಮ ಮನಸ್ಸನ್ನ ಕನಸನ್ನ ಕೈಯಲ್ಲಿ ಇಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇಂಥ ಸ್ಥಿತಿಯಲ್ಲಿ ಇವರಿಗೆ ಜಿಲ್ಲಾಡಳಿತ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಕ್ರಮ ತಗೊಳ್ಳೋದಕ್ಕೆ ನಾನು ಹಿಂದೆ ಆಲ್ವರ್ತಿ ಗ್ರಾಮಗಳು, ಬೇರೆ ಬೇರೆ ಗ್ರಾಮಗಳಲ್ಲಿ ಆಗಿರ್ತಕ್ಕಂಥ ದೌರ್ಜನ್ಯ ಆಗಿರ್ತಕ್ಕಂಥ ಸಂದರ್ಭದಲ್ಲೇ ನಾನು ಎಚ್ಚರ ಮಾಡ್ತಾ ಇದ್ದೀನಿ. ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ತಾ ಇಲ್ಲ, ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ತಾ ಇಲ್ಲ. ಯಾವ ವಿಷಯದಲ್ಲಿ? ಎಲ್ಲ ಹೋಟ್ಲುಗಳಲ್ಲಿ ಮಾಡ್ತಕ್ಕಂಥ ಜನಗಳಿಗೆ ಅವರಿಗೆ ಲೈಸೆನ್ಸ್ ಕೊಟ್ಟು, ಪರವಾನಗಿ ಕೊಟ್ಟು ಅವ್ರು ನಡ್ಸಕ್ಕೆ ಹೇಳಿ. ಬಾರ್ಬರ್ ಶಾಪ್ಗೆ ಲೈಸೆನ್ಸ್ ಕೊಟ್ಟು, ಪರವಾನಗಿ ಕೊಟ್ಟು ನಡ್ಸಕ್ಕೆ ಹೇಳಿ. ಅದು ಜಿಲ್ಲಾಧಿಕಾರಿಗಳು, ಸಮಾಜ ಕಲ್ಯಾಣ ಉಪ ನಿರ್ದೇಶಕರು ಮತ್ತು ತಹಸೀಲ್ದಾರು ಇವ್ರ ಮುಖಾಂತರನೇ ಈ ಪೊಲೀಸ್ ಇಲಾಖೆ ಮೂಲಕ ಪರ್ಮಿಷನ್ ತಗೊಂಡು ಮಾಡ್ಬೇಕು ಅದನ್ನ. ಆ ರೀತಿ ಮಾಡಿ ಸರ್, ಸ್ವಲ್ಪ ಕಠಿಣವಾದ ಸ್ಟ್ರಿಕ್ಟ್ ಆಗುತ್ತೆ. ಒಂದು ಆ ಜನಗಳಿಗೆ ಮುಂದೆ ಆ ರೀತಿ ಅಹಿತ ಘಟನೆ ಆಗದಂತೆ ಜಾತಿ ತಾಳಿಸೋದಕ್ಕೆ ಒಂದು ದಾರಿ ಸಿಗುತ್ತೆ. ಇದಕ್ಕೆ ಕಾನೂನು ಅರಿವಿಲ್ಲ, ನೆರವೂ ಇಲ್ಲ. ಈ ಜನಗಳಿಗೆ ಏನು ಮಾಡೋದು? ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಎಲ್ಲಮ್ಮನ ಕುಟುಂಬಕ್ಕೆ ಆಗಿರುವಂಥ ದುರಂತ, ನಿನ್ನೆ ಆಗಿರ್ತಕ್ಕಂಥ ಕೊಲೆ, ಅದು ವ್ಯಾವಹಾರಿಕವಾಗಿ ಕೊಲೆ ಅಲ್ಲ, ಅದು ಜಾತೀಯತೆಯಿಂದ ಅಸ್ಪೃಶ್ಯತೆಯಿಂದ ಕೊಲೆ ಆಗಿರುವಂಥದ್ದು. ಯಾಕಂದ್ರೆ ಅವಮಾನ ಮಾಡಿ ಅವನ ನೀನು ಕೂತ್ಕೊಳ್ಳೋ ನೋಡೋಣ, ಕೂತ್ಕೊಳ್ಳೋ ನೋಡೋಣ, ಬೇರೆ ಮೇಲ್ವರ್ಗದವ್ರು ಬಂದ್ರಲ್ಲ ಅವ್ರು ಮಾಡ್ಕೊಂಡು ಅವ್ರ ಫಲ ಪ್ರಕಾರ ಮಾಡ್ತಾ ಇರ್ಬೇಕಾದ್ರೆ ಮತ್ತೆ ಇವನು ಹಿನ್ನಡೆ ಆದಂಗೆಲ್ಲ ಮತ್ತೆ ಕೋಪ ಬಂದಿದೆ. ಅವನು ಪ್ರಶ್ನೆ ಮಾಡಿದ್ದಾನೆ, ಆ ಪ್ರಶ್ನೆಗೆ ಅವನು ಸಿಟ್ಟು ಬಂದಿದೆ. ಆ ಸಿಟ್ಟಿನ ಮೂಲಕ ಸಂಘರ್ಷ ಆಗಿದೆ, ಮಾತಿನಲ್ಲಿ ಸಂಘರ್ಷ ಆಗಿ ಕೊಲೆ ಮಾಡುವಂಥ ಮಟ್ಟಕ್ಕೆ ಹೋಗಿ ಇವತ್ತು ಆ ಹುಡುಗನ ಬಲಿ ತಗೊಂಡಿದೆ. ಅವನ ಕತ್ರಿ, ಅವನು ಮಾಡ್ತಕ್ಕಂಥ ಕೆಲಸದ ಕತ್ರಿ ಅವನ ಹೊಟ್ಟೆ ಒಳಗೆ ಚುಚ್ಚಿಕೊಂಡು ಇವತ್ತು ಆ ಜೀವನ ಕಳ್ಕೊಂಡು ಅವನು ನಾಶ ಆಗಿದೆ ನಿನ್ನೆ. ಇವತ್ತು ಆ ಕುಟುಂಬಕ್ಕೆ ಸಾಂತ್ವನ ಹೇಳೋದಕ್ಕೆ ಇವತ್ತು ನಮ್ಮ ಸಂಘಟನೆಯಿಂದ ಅವರಿಗೆ ಧೈರ್ಯ ತುಂಬಿ ಕಾನೂನಾತ್ಮಕ ನೆರವು ಏನು ಬೇಕು ಸರ್ಕಾರದಿಂದ ವ್ಯವಸ್ಥಿತವಾಗಿ ಬರುವಂಥ ಕೆಲಸ ಮಾಡೋಣ. ತಪ್ಪಿತಸ್ಥನಿಗೆ ಶಿಕ್ಷೆ ಆಗಲೇಬೇಕದು. ಸರಿಯಾದ ರೀತಿಯಲ್ಲಿ ಸಾಕ್ಷಿನ ಕಲೆಕ್ಟ್ ಮಾಡಿಕೊಂಡು ಪೊಲೀಸ್ ಇಲಾಖೆ ಕ್ರಮ ತಗೊಳ್ಳೋದಕ್ಕೆ ಮುಂದುವರಿಬೇಕು. ಮತ್ತು ಈ ಒಂದು ಕುಟುಂಬಕ್ಕೆ ಬರಬೇಕಾದಂಥ ಪರಿಹಾರ ವ್ಯವಸ್ಥೆ ಸರ್ಕಾರ ಮತ್ತು ಆ ಜಿಲ್ಲಾಡಳಿತ ತಕ್ಷಣ ಕ್ರಮ ತಗೊಂಡು ವ್ಯವಸ್ಥಿತವಾಗಿ ಅವ್ರಿಗೆ ಅನುಕೂಲ ಮಾಡಿ ಅವರಿಗೆ ಮುಂದೆ ಯಾವುದೇ ಘಟನೆ ಆಗದಂತೆ ಆರ್ಥಿಕ ಭದ್ರತೆಗೆ ಉದ್ಯೋಗ ಮತ್ತು ಭೂಮಿ ಮತ್ತು ಅವನಿಗೆ ಆಗಿರ್ತಕ್ಕಂಥ ಸಾವಿಗೆ ಕಾರಣ ಆಗಿರೋಂಥವನಿಗೆ ಶಿಕ್ಷೆ ಮತ್ತು ಇವನಿಗೆ ಪರಿಹಾರ ವ್ಯವಸ್ಥಿತವಾಗಿ ಅನುಕೂಲ ಮಾಡಿ ಸಮಾಜ ಕಲ್ಯಾಣ ಮುಂದುವರಿಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ DC ಅವರು ಕ್ರಮ ತಗೊಳ್ಬೇಕು ಮತ್ತು ತಹಸೀಲ್ದಾರ ಮತ್ತು ಇಲ್ಲಿರ್ತಕ್ಕಂಥ ಸುತ್ತ ವೃತ್ತ ನಿರೀಕ್ಷಕರು, ಪೊಲೀಸರು ಇಲಾಖೆ, DYSP ಸಾಹೇಬರು, SP ಸಾಹೇಬರು ಮತ್ತೊಮ್ಮೆ ಈ ಗ್ರಾಮಕ್ಕೆ ಭೇಟಿ ಕೊಡಬೇಕು. ಅದು ಇಂಥ ತಿಳುವಳಿಕೆ ಇರ್ತಕ್ಕಂಥ ಇಂಥ ಘಟನೆಗಳು ಆಗಲಾರ್ದಂಥ ತಡೆಯಂಥ ಕೆಲಸ ಪೊಲೀಸ್ ಇಲಾಖೆ ಮಾಡಬೇಕಾಗಿದೆ. ಮತ್ತು ಎಲ್ಲೆಲ್ಲಿ ಗೊತ್ತಿದೆ, ಕೇವಲ ನಾಮಕಾವಸ್ಥೆಗೆ ಇಲ್ಲಿ ಶಾಂತಿ ಸಭೆ ಮಾಡೋದಲ್ಲ, ಕ್ರಮಬದ್ಧವಾಗಿ ಕಾನೂನು ಅರಿವು ಮೂಡಿಸಕ ಮತ್ತು ನೆರವು ನೀಡೋದಕ್ಕೆ ಸಭೆಗಳನ್ನು ಮಾಡಬೇಕಾಗ್ತದೆ. ಕನಿಷ್ಠ ವಾರಕ್ಕೊಮ್ಮೆ ಆದರೂ ಗ್ರಾಮ ಗ್ರಾಮಗಳನ್ನ ಒಂದು ಗುರುತಿಸಿ ಅಸ್ಪೃಶ್ಯತೆ ಆಚರಣೆ ಎಲ್ಲಿ ದಟ್ಟವಾಗಿದೆ ಅಂತ ಸ್ಥಳಗಳಿಗೆ ಹೋಗಿ ಆ ಜನಕ್ಕೆ ಅರಿವು ಮೂಡಿಸುವಂತ ಕೆಲಸ ಪೊಲೀಸ್ ಇಲಾಖೆ ಮಾಡಬೇಕು, ಸಮಾಜ ಕಲ್ಯಾಣ ಇಲಾಖೆ ಮಾಡಬೇಕು, ತಾಲೂಕು ದಂಡಾಧಿಕಾರಿಗಳು ಕೂಡ ಜವಾಬ್ದಾರಿಯಿಂದ ಮಾಡಬೇಕು ಮತ್ತು ತಾಲೂಕು ಸಹಾಯಕ ನಿರ್ದೇಶಕರ ಸಮಾಜ ಕಲ್ಯಾಣ ಇಲಾಖೆ ಸಿಬ್ಬಂದಿ ಕೂಡ ಈ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮ ಯೋಜನೆಗಳನ್ನು ರೂಪಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು
ಜಿಲ್ಲೆಯಾದ್ಯಂತ ಇಂಥ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಇದಕ್ಕೆ ಕಡಿವಾಣ ಕೂಡ ಹಾಕ್ತಾ ಇಲ್ಲ ಅಧಿಕಾರಿಗಳು.
ಅದೇ ಈ ಕಡಿವಾಣ ಆಗ್ಬೇಕನ್ನೋದೇ ನನ್ನ ನೆರವು ವಿಷಯನ ನಾನು
ಅದೇ ಹೋರಾಟಗಳನ್ನು
ಮುಂದೆ ಅನಿವಾರ್ಯ ಆಗುತ್ತೆ, ಹೋರಾಟ ರೂಪಿಸ್ತೀವಿ ಕೂಡ. ಯಾಕಂದ್ರೆ ಕೇವಲ ಇಲ್ಲಿ ಸಂಗನಾಳು ಗ್ರಾಮದಲ್ಲಿ ಒಂದು ಕೊಲೆ ಮೂಲಕನೇ ಅನ್ನೋದಕ್ಕಂತ ಇಡೀ ಜಿಲ್ಲೆಯ ಅಸ್ಪೃಶ್ಯತೆ ವಿರುದ್ಧ ನಾವು ಅದನ್ನ ನಾಶಕ್ಕಾಗಿ ತಾಂಡವಾಗಿ ನಾವೊಂದು ದೊಡ್ಡ ಹೋರಾಟವನ್ನ ರೂಪಿಸಕ್ಕೆ ನಾವು
ಇಡೀ ಕರ್ನಾಟಕದಲ್ಲಿಕ್ಕಿಂತ ಕೊಪ್ಪಳದಲ್ಲಿ ಹೆಚ್ಚಾಗ್ತಿದೆ ಸರ್.
ಕೊಪ್ಪಳ ಜಿಲ್ಲೆಯನ್ನೇ ಟಾರ್ಗೆಟ್ ಮಾಡಿ ನಾವು ಅಭಿಯಾನ ಮಾಡ್ತೀವಿ, ಕಾನೂನು ಅರಿವು ಮೂಡಿಸ್ತೀವಿ, ನೆರವು ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ ಮತ್ತು ಜನಗಳನ್ನ ಸಾಕಿನ್ನು ಅಸ್ಪೃಶ್ಯತೆ, ಸಾಕಿನ್ನು ದ್ವೇಷ, ಬೇಕು ಸ್ನೇಹ, ಬೇಕು ಸೌಹಾರ್ದತೆ, ಬೇಕು ಸಹಬಾಳ್ವೆ, ಇದು ನಾವು ಗ್ರಾಮಗಳಲ್ಲಿ ಬೇಡ್ತೀವಿ, ಜನಗಳನ್ನ ಬೇಡ್ತೀವಿ.
ಈಗ ಶಾಸಕರು ಮತ್ತೆ ಸಂಸದರು ಮಾತಾಡಿದ್ರಿ, ಅವ್ರು ಏನು ಹೇಳಿದರು?
ಆ ಶಾಸಕರು PM ಮಾತಾಡಿದ್ರು, ಇವೆಲ್ಲ ಇವತ್ತು ಬರಬೇಕಾಗಿತ್ತು, ಹಲವು ಕಾರಣದಿಂದ ಆಗಿಲ್ಲ, ನಾಳೆ ಖಂಡಿತ ನಾವು ಭೇಟಿ ಮಾಡ್ತೀವಿ, ಆ ಕುಟುಂಬಕ್ಕೆ ಭೇಟಿ ಮಾಡ್ತೀವಿ ಅಂತಂದ್ರು. ಮತ್ತು ನಮ್ಮ MP Rajashekhar Hitnal ಕೂಡ ಅವರು ಕೂಡ ನಾವು ಇಲ್ಲ ಖಂಡಿತ ನಾನು ಭೇಟಿ ಮಾಡ್ತೀನಿ ಕುಟುಂಬಕ್ಕೆ ಅಂತ ಭರವಸೆ ನೀಡಿದ್ದಾರೆ. ಆದರೆ ಭರವಸೆ ಆಗಿ ಉಳಿಬಾರ್ದು, ಜವಾಬ್ದಾರಿತವಾಗಿ ತಮ್ಮ ಪ್ರತಿನಿಧಿಯಾಗಿ ಈ ಜನ ಗೆಲ್ಲಿಸಿದಂಥ ಜನಗಳಿಗೆ ನ್ಯಾಯ ಕೊಡೋದಕ್ಕೆ ತಾವು ಕೂಡ ಈ ತಪ್ಪಿನ ವಿರುದ್ಧ ಕ್ರಮ ತಗೊಳ್ಳೋದಕ್ಕೆ ಒತ್ತಡ ಹಾಕಬೇಕಾಗಿದೆ. ಸರ್ಕಾರ ಮಟ್ಟದಲ್ಲಿ ಆ ಸಮಾಜ ಕಲ್ಯಾಣ ಇಲಾಖೆನ ದಿಟ್ಟತನದಿಂದ ಎದುರಿಸೋದಕ್ಕೆ ಅವ್ರಿಗೆ ಏನ್ ಬೇಕು ಕಾನೂನಾತ್ಮಕವಾಗಿ ಜನರಿಗೆ ನ್ಯಾಯ ಕೊಡಿಸೋದಕ್ಕೆ ಆ ಪ್ರಯತ್ನ ಬದಲಾವಣೆಗಾಗಿ ಅವ್ರು ಕೆಲಸ ಮಾಡಬೇಕು. ಪ್ರತಿನಿಧಿಗಳಾಗಿ, MP ಆಗಿ, ಶಾಸಕರಾಗಿ ಜಾತೀಯತೆಯನ್ನು ಅಳಿಸಲಿಕ್ಕೆ ನೀವೇನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಧ್ಯಮದ ಮೂಲಕ ಒಂದು ಸಂದೇಶ ನೀಡಿದ್ರೆ, ಒಬ್ಬ ಪ್ರತಿನಿಧಿಯಾಗಿ ತಮ್ಮ ಕೆಲಸಗಳು ತಾವು ಮಾಡಿದ್ರೆ ಇಂಥ ಒಂದು ಅಹಿತರ ಘಟನೆಗಳಾಗೋದಕ್ಕೆ ಕಡಿವಾಣ ಆಗುತ್ತೆ ಅಂತ ನನ್ನ ಬಯಕೆ. Thank you.